ಸರ್, ಏನ್ ಹೇಳ್ತೀರಿ? ಈಗಾಗಲೇ ಏನು ಕೋರ್ಟ್ ಕೂಡ ಮಧ್ಯಪ್ರವೇಶ ವಹಿಸಿತ್ತು, ಸರ್ಕಾರಕ್ಕೂ ಕೂಡ ತಾಕೀತನ್ನ ಮಾಡಿತ್ತು, ಆದಷ್ಟು ಬೇಗ ಸಾರಿಗೆ ನೌಕರರನ್ನ ಕರೆದು ಮಾತನಾಡಿ ಸಮಸ್ಯೆ ಬಗೆಹರಿಸ್ಕೊಳ್ಳಿ ಅನ್ನೋದು ಕೂಡ ಹೇಳಿತ್ತು. ಸಾರಿಗೆ ನೌಕರರಿಗೆ ಗುಡ್ ನ್ಯೂಸ್ ಏನಾದ್ರು ಇದೆಯಾ ಸರ್, ಹೇಗೆ ಅಂತ?
Karnataka T V ಎಲ್ಲ ವೀಕ್ಷಕರಿಗೂ ಸುಸ್ವಾಗತ. ನಾವು ಯಾವಾಗಲೂ ಗುಡ್ ನ್ಯೂಸೇ ಕೊಡೋದು, ಬ್ಯಾಡ್ ನ್ಯೂಸ್ ಅನ್ನೋದು ನಮ್ಮ ಡಿಕ್ಷನರಿಲಿ ಇರೋದಿಲ್ಲ. ಈಗ ತಮಗೆ ತಿಳಿದಂತೆ ತಾವು ಕೂಡ ಎಲ್ಲ ಸಪೋರ್ಟ್ ಮಾಡಿದ್ದೀರಾ, ಪ್ರಚಾರ ಕೊಟ್ಟಿದ್ದೀರಾ. ಐದು ಐದನೇ ತಾರೀಕಿಂದ ನಮ್ಮ ಸ್ಟ್ರೈಕ್ ಶುರುವಾಯಿತು. ಐದನೇ ತಾರೀಕು ಶುರುವಾಯಿತು ಆ್ಯಕ್ಚುಲಿ. ನಾಲ್ಕನೇ ತಾರೀಕು ಮಾತುಕತೆ ವಿಫಲವಾಯಿತು ಸರ್ಕಾರದ ಜೊತೆ. ಬಟ್ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನಲ್ಲಿ ರಾಜ್ಯದ ಹೈಕೋರ್ಟ್ ಆರ್ಡ್ರ್ ಮಾಡ್ತು, ಸರ್ಕಾರ ಮತ್ತು ಯೂನಿಯನ್ಗಳು ಸಂಬಂಧಪಟ್ಟು ಕಾನೂನು ಚೌಕಟ್ಟಲ್ಲಿ ಸೆಟ್ಲ್ ಮಾಡಿಕೊಳ್ಳಿ ಇದನ್ನು, ನಮ್ಮ ಬೇಡಿಕೆಗಳನ್ನ, ಜನಗಳಿಗೆ ತೊಂದರೆ ಆಗ್ತದೆ, ಈ ಮುಷ್ಕರವನ್ನು ವಾಪಸ್ ತಗೊಳ್ಬೇಕು ಅಂತ. ಅದರ ಪ್ರಕಾರ ನಾವು ಐದನೇ ತಾರೀಕು ಸಭೆ ಸೇರಿದ್ವಿ. ಇಲ್ಲಿ ನಾಲ್ಕು ಗಂಟೆ ಒಳಗೆಲ್ಲ ತೀರ್ಮಾನ ಮಾಡಿ ವಾಪಸ್ ತಗೊಂಡ್ವಿ. ಜನ ಎಲ್ಲ ವಾಪಸ್ ಹೋಗಿದ್ದಾರೆ ಕೆಲಸಕ್ಕೆ. ಆದ್ದರಿಂದ ಇಲ್ಲಿ ಸ್ಟ್ರೈಕು ಮೆಸೇಜ್ ಕೊಡೋದ್ರಲ್ಲಿ ಯಶಸ್ವಿಯಾಗಿದೆ. ಯಾಕೆ ಹೇಳ್ತೀನಿ ಈ ಮಾತಂದರೆ, ವರ್ಕರ್ಸಲ್ಲೇ ಡಿವಿಷನ್ ಇದೆ, ಒಡಕಿದೆ ಇವರಲ್ಲಿ, ಬೇರೆ ಬೇರೆ ಯೂನಿಯನ್ಗಳಿವೆ, ಇದಕ್ಕೆಲ್ಲ ಬೆಂಬಲ ಕೊಡೋದಿಲ್ಲ. ಹೀಗೆ ಬಹುಶಃ ರಾಂಗ್ ಇನ್ಫಾರ್ಮೇಷನ್ ಸರ್ಕಾರಕ್ಕೆ ಫೀಡ್ ಮಾಡಿದ್ರೇನು, ಸರ್ಕಾರದಲ್ಲಿ ಸ್ಟ್ರೈಕ್ ಆಗೋದಿಲ್ಲ ಅನ್ನೋ ಭಾವನೆಯೂ ಇತ್ತು. ಆದರೆ ನಮಗೆ ಗೊತ್ತು, ಇದು ಲೀಡರ್ಗಳು ಮಾಡಿಸ್ತಿರೋ ಸ್ಟ್ರೈಕ್ ಅಲ್ಲ. ಅನ್ಯಾಯಕ್ಕೆ ಒಳಗಾದಂಥ ಜನ ಸಿಡಿದಿದ್ದು ಮಾಡ್ತಿರುವಂಥ ಮುಷ್ಕರ, ಯಾರೂ ಅದು ಸ್ಟಾಪ್ ಮಾಡೋಕ್ಕಾಗೋದಿಲ್ಲ. ಅಂದರೆ ಮೂವತ್ತೆಂಟು ತಿಂಗಳ ಅರಿಯರ್ಸ್ ಕೊಡಬೇಕು, ಸರ್ಕಾರ ಏನೂ ಕೊಡೋಲ್ಲ ಅಂತ ಕೈ ಎತ್ತು. ಇನ್ನು ಕೊನೆಗೆ ನಾಲ್ಕನೇ ತಾರೀಕು ಮಾತುಕತೆ ಕರೆದಾಗ ಇಪ್ಪತ್ತು ಹದ್ ಹದಿನಾಲ್ಕು ತಿಂಗಳದ್ದು ಕೊಡ್ತೀವಿ ಅಂದರು. ಅಂದರೆ ಇಪ್ಪತ್ನಾಲ್ಕು ತಿಂಗಳದ್ದು ಕೈ ಎತ್ತದು. ಬಟ್ ತಾತ್ವಿಕ ಒಪ್ಕೊಂಡು ಅರಿಯರ್ಸ್ ಕೊಡಬೇಕು ಅಂತ. It means ಒಂದು ಒಂದು ಇಪ್ಪತ್ತರಿಗೆ ನಮ್ಗೆ ಕೊಡಲೇಬೇಕು ಅಂತ. ಅವ್ರು ಏನು ಹೇಳ್ಬೋದು ಸಿದ್ದರಾಮಯ್ಯವರು, ನಮ್ಮ ಸರ್ಕಾರದಲ್ಲಿ ದುಡ್ಡಿಲ್ಲ, ಸಾರಿಗೆ ನಿಗಮಗಳು ಇಪ್ಪತ್ನಾಲ್ಕು ತಿಂಗಳು ಕೊಡಲಿ ಅಂದರೆ ಅದಕ್ಕೆ ಕೇಸ್ is over. ಅವರು ಹತ್ತಗಳ ಏನು ಕೊಡಬೇಕಾದಿಲ್ಲ, ಹದಿನಾಲ್ಕು ತಿಂಗಳು ತಗೊಳ್ಳಿ, ಮತ್ತು ಒಂದು ಒಂದು ಇಪ್ಪತ್ನಾಲ್ಕರದ ಆಮೇಲೆ ಚರ್ಚೆ ಮಾಡೋಣ ವೇಗ ಹೇಳಿದರು. ಅದರಿಂದ ನಾವು ಒಪ್ಕೊಳ್ಳೋಕ್ಕಾಗಲ್ಲ, ಸ್ಟ್ರೈಕ್ ಶುರು ಮಾಡಿದ್ವಿ. ಸ್ಟ್ರೈಕ್ ಕೋರ್ಟ್ ಆದೇಶನ ವಾಪಸ್ ತಗೊಂಡ್ವಿ. ಈಗ ಏನಾಯಿತು, ಆ ಸ್ಟ್ರೈಕ್ ಆದ ತಕ್ಷಣ ಅಧಿಕಾರಿಗಳು ಸುಮಾರು ಮೂವತ್ತು ಸಾವಿರ ಜನರಿಗೆ ಚಾರ್ಜ್ ಶೀಟ್ಗಳು ಕೊಟ್ಟಿದ್ದಾರೆ, ಶೋಕಾಸ್ ಕೊಟ್ಟಿದ್ದಾರೆ. ನೀನು ಇವತ್ತು ಡ್ಯೂಟಿಗೆ ಹೋಗಿಲ್ಲ, ಮೂವತ್ತು ಸಾವಿರ ರೂಪಾಯಿ ಬಂದಿರೋದು, ನಿನ್ನ ಸಂಬಳದಲ್ಲಿ ಯಾಕೆ ಹಿಡಿಬಾರ್ದು? ಅಲ್ಲಿ ಮೂವತ್ತೆಂಟು ತಿಂಗಳಿಂದ ಕೊಡಬೇಕಾದ ಅರಿಯರ್ಸ್ ಕೊಟ್ಟಿಲ್ಲ, ಹದಿನೇಳು ತಿಂಗಳಿಂದ ವೇತನ ಇನ್ಕ್ರೀಸ್ ಕೊಟ್ಟಿಲ್ಲ, ಆ ಕೊಡದೇ ಇರೋರ್ಗೆ ಯಾವ ಶೋಕಾಸು ಇಲ್ಲ.
ದುಡಿದು ತಿನ್ನೋ ಜನಕ್ಕೆ ಯಾಕೆ ರಿಕವರಿ ಮಾಡಬಾರ್ದು ಎಂತ ಮನೆ ಹಾಳು ಬುದ್ಧಿ ಇದು. ಇದು ಮನೆ ಹಾಳು ಬುದ್ಧಿ ಇದೆ. ಅಥವಾ ನಾವೇ ಆ ಡಿಮಾಂಡ್ ಒಪ್ಕೊಂಡು ಸರ್ಕಾರ ಜಾರಿ ಮಾಡಿದರೆ ಅಧಿಕಾರಿಗಳು ತಗೊಳ್ಳೋದಿಲ್ವಾ? ಅಂದರೆ ಎಷ್ಟೊಂದು ಆ್ಯಂಟಿ ಎಂಪ್ಲಾಯ್ ಇದ್ದಾರೆ, ಅವ್ರ ನಿಜವಾದ ಬಣ್ಣ ಹೊರಗಡೆ ಬಂತು. ಆಫ್ಟರ್ ಆಲ್ ಒಂದು ದಿವಸ ಬಸ್ ಇಲ್ಲ ಅಂತ ಯಾರು ಮೀಡಿಯಾಗಳು ಕಂಪ್ಲೇಂಟ್ ಮಾಡಿಲ್ಲ, ನೀವೆಲ್ಲ ನಮ್ಮ ಸಪೋರ್ಟ್ ನಿಂತಿದ್ದೀರಾ. ಸಾಧಾರಣ ಜನ ಸಪೋರ್ಟ್ ಮಾಡಿದ ಸ್ಟ್ರೈಕಿಗೆ. ಕೆಲವು ಹೆಣ್ಮಕ್ಳಂತವ್ರು ರಿಯಾಲಿಟಿ ಚೆಕ್ಕಲ್ಲಿ ಚೆಕ್ ಹೇಳಿದ್ರೆ, ಈ ಸ್ಟ್ರೈಕ್ ಆದರೆ ನಿಮ್ಗೆ ಫ್ರೀ ಹೋಗೋಕ್ಕಾಗಲ್ಲ, ಏನು ಮಾಡ್ತೀರಾ ಅಂತ. ಅವ್ರೇನು ಹೇಳಿದ್ದಾರೆ, ನಾವೇ ನೀವು ಫ್ರೀ ಕೊಡು ಅಂತ ಕೇಳಿದ್ವಾ, ವರ್ಕರ್ಸ್ ಕೊಡೋದು ಫಸ್ಟ್ ಕೊಡಲಿ ರೀ ಸಿದ್ದರಾಮಯ್ಯ ಅಂತೆಲ್ಲ ಹೇಳಿದ್ದಾರೆ. ಅಟ್ಲೀಸ್ಟ್ ಆ ಜನಗಳ ಧ್ವನಿ ಆದರೂ ಈ ಸರ್ಕಾರಕ್ಕೆ ಕೇಳೋದಿಲ್ವಾ? ಅಂದರೆ ಟೋಟಲ್ ಆಗಿ ಎಲ್ಲ ಕಡೆಯಿಂದಲೂ ಸಪೋರ್ಟ್ ನಮಗೆ ಸಿಕ್ಕಿದೆ ಸ್ಟ್ರೈಕ್ಗೆ. ಹಲವಾರು ಸಂಘಟನೆಗಳು ಮುಂದೆ ಬಂದಿವೆ. ನಾವು ವಿರೋಧ ಪಕ್ಷದ ನಾಯಕರು ಅಶೋಕ್ ಅವರು ಸಪೋರ್ಟ್ ಮಾಡಿದರು, ವಿಜೇಂದ್ರ ಅವರು ಸಪೋರ್ಟ್ ಮಾಡಿದರು. ಆದ್ದರಿಂದ ಈ ಸ್ಟ್ರೈಕಿಗೆ ಪ್ರತಿರೋಧ ಸಾರ್ವಜನಿಕರಿಂದ ಇರಲಿಲ್ಲ. ಆ ಪಿ ಐ ಎಲ್ ಅನ್ನೋದು ಏನೋ ಮ್ಯಾನಿಪುಲೇಟೆಡ್ ಯಾರೋ ಹಾಕ್ಸಿದ್ದಾರೆ, ಇರಲಿ, ಅದು ಕೋರ್ಟಿಗೆ ಬಿಟ್ಟಿದ್ದೀವಿ ಅದನ್ನು. ಸೊ ಮೆಸೇಜ್ ಏನು, it is loud and clear. ಜನ ನಮ್ಮ ಜೊತೆ ಇದ್ದಾರೆ, ಇವ್ರಲ್ಲಿ ಯಾವುದೂ ಡಿಫರೆನ್ಸ್ಗಳಿಲ್ಲ, ಸ್ಟ್ರೈಕು ಫೇಲ್ ಆಗಿಲ್ಲ, ಇದೊಂದು ಸಂದೇಶ ಕೊಟ್ಟಿದೆ. ಮತ್ತು ಕೋರ್ಟ್ ಕೂಡ ಹೇಳಿದೆ, ನೀವು ಕೂತ್ಕೊಂಡು ಮಾತಾಡಿ ಅಂತ. ಅದಕ್ಕೆ ನಾನು ಸಿದ್ದರಾಮಯ್ಯನ ಕೇಳ್ಕೊಳ್ಳೋದು, ಫಸ್ಟ್ ನಮ್ಮನ್ನು ಕರೆದು ಮಾತಾಡಿ ಸೆಟ್ಲ್ ಮಾಡಿ. ಇವಾಗ K S R T C ನೌಕರರು ಹೇಗಿದ್ದಾರೆ, ಬೂದಿ ಮುಚ್ಚಿದ ಕೆಂಡ ಇದ್ದಂಗಿದ್ದಾರೆ. ನೀವು ಫ್ಯಾನ್ ಹಾಕೋಕೆ ಹೊರಡ್ತಿದ್ದೀರ, ಏನೋ ವೇತನ ಹಿಡಿತೀವಿ, ಚಾರ್ಜ್ ಶೀಟ್ ಕೊಡ್ತೀವಿ, ಶೋಕಾಸು, ಅದು ಫ್ಯಾನು. ಆ ಬೂದಿ ಎಲ್ಲ ಹೋದರೆ ಮತ್ತೆ ಕೆಂಡ ಪ್ರಜ್ವಲಿಸುತ್ತೆ, ನಿಮ್ಮನ್ನು ಸುಟ್ಟಾಕತ್ತೆ. ಆ ಇದೆಲ್ಲ ಇದನ್ನು ಎಮ್ ಡಿ ಅವರು ಕೂಡ ಮನವರಿಕೆ ಮಾಡಿದ್ದೀವಿ. ಅವರು ಕೂಡ ಅದನ್ನು ನಾವು ಆ್ಯಕ್ಷನ್ ತಗೊಳ್ಳಲ್ಲ, ನೋಡ್ತೀವಿ, will help ಅಂತ ಹೇಳಿದ್ದಾರೆ. ಅಂದರೆ ಅವರು ಒಂದನ್ನೇ ಮಾತನಾಡಿದ್ದು ನೋಡಿದರೆ ನಮಗನ್ಸಿದ್ದು ನಮ್ಮ ನಿಯೋಗಕ್ಕೆ ಆರು ಯು ಯೂನಿಯನ್ರ ಜಾಯಿಂಟ್ ಆ್ಯಕ್ಷನ್ ಕಮಿಟಿಯಿಂದಲೇ ನಾವು ಹೋಗಿದ್ದು. ನಮಗನ್ಸೋದು they may not go ahead with that, ಇದು ಒಂದು. ಬಟ್ ಮೇಜರು ಡಿಮಾಂಡ್ ಸೆಟ್ಲ್ ಆಗಬೇಕು. ಇನ್ನು ಅಧಿಕಾರಿಗಳು ಕೂಡ ಸ್ಟ್ರೈಕ್ ಫೇಲಾಗಿ ವಾಪಸ್ ತಗೊಂಡು ಇನ್ನೂ ಭಾವನೆ ಅವ್ರು ಬರಬಾರ್ದು. ಸ್ಟ್ರೈಕ್ ಫೇಲ್ ಆಗಿಲ್ಲ, ಕೋರ್ಟ್ಗಿಂತ ದೊಡ್ಡವ್ರು ಯಾರೂ ಇಲ್ಲ, ತಲೆ ಬಾಗಲೇಬೇಕು ನಾವು. ಆದ್ದರಿಂದ ಕೋರ್ಟ್ ನಿರ್ದೇಶನ ಕೊಟ್ಟ ಮೇಲೆ ನಾವು ತಲೆ ಬಾಗಿದ್ದೀವಿ. ಅಥವಾ ನಾಳೆ ಅವ್ರು ಇನ್ನೂ ಹಿಂಗೆ ಎಳೆದಾಡ್ಕೊಂಡು ಹೋದ್ರೆ ಇನ್ನೊಂದು ಸ್ಟ್ರೈಕ್ ನೋಟಿಸ್ ಕೊಡ್ತೀವಿ, ಸ್ಟ್ರೈಕ್ ಮಾಡ್ತೀವಿ. ಪರ್ಮನೆಂಟಾಗಿ ಸ್ಟ್ರೈಕ್ ಮಾಡಲೇ ಕೂಡ್ದು ಅಂತ ಅವ್ರೇನು ಹೇಳಿಲ್ಲ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.